ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಗಂಡ ಹೆಂಡತಿ ನಡುವೆ ಮನಸ್ತಾಪ ಇದ್ದು, ಕಿತ್ತಾಟ ಇದ್ದು, ಒಂದೇ ಮನೆಯಲ್ಲಿ ಗಂಡ ಹೆಂಡತಿಯರಿದ್ದು ಅಲ್ಲಿ ಹೊಂದಾಣಿಕೆ ಇಲ್ಲದೆ ಇಬ್ಬರಲ್ಲೂ ಜಗಳ ಪದೇ ಪದೇ ಆಗ್ತಿದ್ರೆ, ಅವರೊಂದು ದಿಕ್ಕಲ್ಲಿ ನೀವೊಂದು ದಿಕ್ಕಲ್ಲಿ ಇರೋವಂಥದ್ದು, ಮನೆಯಲ್ಲೇ ಇದ್ದರೂ ಕೂಡ ಮೌನವಾಗಿರುವಂಥದ್ದು, ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಮನಸ್ತಾಪ ಆಗ್ತಾ ಇರುತ್ತೆ, ಒಬ್ಬರು ಮುಖ ಕಂಡ್ರೆ ಒಬ್ರಿಗೆ ಆಗ್ತಾ ಇರೋದಿಲ್ಲ, ಎಲ್ಲ ಇದೆ ನಮ್ಮ ಮನೆಯಲ್ಲಿ. ಆದರೆ ಗಂಡ ಹೆಂಡತಿ ನಡುವೆ ಇರೋಂಥ ಪ್ರೀತಿ ಸಾಮರಸ್ಯ ಇಲ್ಲ, ನೆಮ್ಮದಿ ಇಲ್ಲ ಅಂತ ಪರಿತಪಿಸ್ತಾ ಇರುವಂಥವ್ರು ನಾಳೆ ದಿನ ವಿಶೇಷವಾಗಿ ರಾಮನವಮಿ ಇದ್ದು ಪುಷ್ಯ ನಕ್ಷತ್ರ ಕೂಡ ಇದೆ. ಆ ಪುಷ್ಯ ನಕ್ಷತ್ರ ಇದ್ದಾಗ ನಾವು ತಾಂತ್ರಿಕವಾಗಿ ಕೆಲವೊಂದು ಉಪಾಯಗಳನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಆ ಉಪಾಯಗಳು ನಮಗೆ ಫಲಿಸುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಪುಷ್ಯ ನಕ್ಷತ್ರ ಅಂದರೆ ತಂತ್ರಸಾರಗಳಿಗೆ ತುಂಬ ವಿಶೇಷವಾದ ನಕ್ಷತ್ರ ಆಗಿರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸೋಂಥ ಪ್ರಯತ್ನ ಮಾಡಿದ್ದೀನಿ. ನಾಳೆ ದಿನ ವಿಶೇಷವಾಗಿ ಗೋಧೂಳಿ ಸಮಯದಲ್ಲಿ ಅಂದರೆ 5:30ರಿಂದ 6:30 ಸಮಯದಲ್ಲಿ ನೀವು ಇದೊಂದು ಪುಟ್ಟ ತಂತ್ರನ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಒಂದು ಅಂಗೈಯಷ್ಟಗಲ ನೀವು ವೈಟು ಬಟ್ಟೆನ ನೀವು ತಗೊಂಡು ಅದರ ಒಳಗಡೆಗೆ ನೀವು 11 ಬಿಳಿ ಗುಲಗಂಜಿನ ನೀವು ತಗೊಂಬರ್ಬೇಕಾಗುತ್ತೆ. ಆ ಬಿಳಿ ಗುಲಗಂಜಿನ ಆ ವೈಟು ಬಟ್ಟೆ ಒಳಗಡೆ ಹಾಕಿ ತಾಮ್ರಸಖಿ ಅಂತ ಗ್ರಂಥಿಕೆ ಅಂಗಡಿಗಳಲ್ಲಿ ಕೇಳಿ ಒಂದು ಪೀಸ್ ಬಂದು 10 ಅಥವಾ 15 20 ರೂಪಾಯಿ ಇರುತ್ತೆ ಕೊನೆ ಪಕ್ಷ. ಅದನ್ನು ನೀವು ತಗೊಂಬಂದ್ಬಿಟ್ಟು ನೀವು ನಾಳೆ ದಿನ ವಿಶೇಷವಾಗಿ ನಿಮ್ಮ ಕುಲದೇವರು, ನೀವು ಇಷ್ಟ ದೈವ ಯಾರನ್ನು ನೀವು ಜಾಸ್ತಿ ನಂಬ್ತೀರ ಆ ದೇವರನ್ನ ನೀವು ನಂಬಿ ವಿಶೇಷವಾಗಿ ನಾಳೆ ದಿನ ಅದನ್ನು ನೀವು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡ್ಕೊಬೇಕು. ನಿಮ್ಮ ಗಂಡ ಮತ್ತು ಹೆಂಡತಿಯ ನಡುವೆ ಯಾವ ರೀತಿಯ ಜಗಳ ಇದೆ, ಯಾವ ರೀತಿಯ ಮನಸ್ತಾಪಗಳಿದೆ, ನೀವು ಅವರಿಂದ ಏನನ್ನು ಬಯಸ್ತೀರಾ, ಗಂಡ ಆಗಿದ್ರೆ ಹೆಂಡತಿಯಿಂದ ನೀವು ಏನನ್ನು ಬಯಸ್ತೀರಾ, ಹೆಂಡತಿ ಆಗಿದ್ರೆ ಗಂಡನಿಂದ ನೀವು ಏನನ್ನು ಬಯಸ್ತೀರಾ ಅಂತೇಳಿ ನಿಮ್ಮ ಇಷ್ಟಾರ್ಥನ ನೀವು ಗಂಟು ಕಟ್ಟಿರೋಂಥ ತಾಮ್ರಸಖಿ ಮತ್ತು ಬಿಳಿ ಗುಲಗಂಜಿ ಹತ್ರ ನೀವು ಹೇಳ್ಕೊಂಡು ಅದಕ್ಕೆ ಅರಿಶಿಣ ಒಂದು ಚಿಟಿಕೆ ಕುಂಕುಮನ ಹಾಕಿ ಅದಕ್ಕೆ ಧೂಪನ ನೀವು ಮಾಡಿಬಿಟ್ಟು ಧೂಪ ಆರತಿ ಮಾಡಿಬಿಟ್ಟು ಅದನ್ನು ನೀವು ಇನ್ನೇನು ಮಲಗ್ತಾ ಇದ್ದೀನಿ ಅಂತ ಅನ್ನುವಾಗ ನಿಮಗೆ ಗಂಡ ಗಂಡನಿಂದ ಪ್ರೀತಿ ಸಿಗಬೇಕು ಅಂತ ಬಯಸೋ ಅಂಥ ಹೆಣ್ಣು ಅವರು ತಲೆದಿಂಬಿನ ಕೆಳಗಡೆ ಇದನ್ನು ಇಟ್ಕೊಬೇಕು. ಹೆಂಡತಿಯಿಂದ ಪ್ರೀತಿ ಬೇಕು ಅಂತ ಬಯಸೋ ಅಂಥ ಗಂಡ ಅದನ್ನು ದಿಂಬಡೆ ಇಟ್ಕೊಬೇಕು. ಅಂದರೆ ಯಾರು ಮಾಡ್ತಾ ಇದ್ದೀರೋ ಅವರು ಆ ದಿಂಬಿನ ಕೆಳಗಡೆ ಅದನ್ನು ಇಟ್ಕೊಂಡು ಮಲಗೋದ್ರಿಂದ ಯಾವುದೇ ಋಣಾತ್ಮಕ ಬಾಧೆಗಳು ಅಥವಾ ಗ್ರಹಗತಿಗಳಿಂದ ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳು, ಜಗಳಗಳು, ಮನಸ್ತಾಪಗಳು ಬರ್ತಿದ್ರೆ ಅದು ದಿನ ದಿನ ಕ್ರಮೇಣ ಕ್ರಮೇಣ ಕಡಿಮೆ ಆಗೋಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಆ ತಾಮ್ರಸಖಿ ಅನ್ನೋದು ನಮ್ಮ ಋಣಬಾಧೆಗಳಿಂದ, ಯಾರದೋ ಶಾಪಗಳಿಂದನೋ, ಕೆಟ್ಟ ಕಣ್ಣು ದೃಷ್ಟಿಯಿಂದನೋ ಅಥವಾ ಮನೆಯಲ್ಲಿರುವಂಥ ವಾಸ್ತು ಸಮಸ್ಯೆಗಳಿಂದಲೋ ಯಾವುದೋ ಒಂದು ರೀತಿಯ ಕಿರಿಕಿರಿ ಆಗ್ತಿದ್ರೆ ಅದೆಲ್ಲ ದಿನ ದಿನ ಕ್ರಮೇಣ ಆಗುತ್ತೆ. ನೀವು ವಾರಕ್ಕೆ ಒಂದು ಸರಿ ಅಥವಾ 15 ದಿನಕ್ಕೆ ಒಂದು ಸರಿ ಇಲ್ಲ ತಿಂಗ್ಳಿಗೆ ಒಂದು ಸರಿ ನೀವು ಇದನ್ನು ಬದಲಾಯಿಸೋ ಅಂಥದ್ದನ್ನು ನೀವು ಮಾಡ್ಕೊತಾ ಇದ್ದರೆ ಖಂಡಿತವಾಗ್ಲೂ ಇದರಿಂದ ಪಾರಾಗ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ನಾಳೆ ದಿನ ಪುಷ್ಯ ನಕ್ಷತ್ರ ಇರೋದ್ರಿಂದ ನೀವು ಯಾವುದಾದರೂ ರಾಮ ಸೀತೆ ಇರೋವಂಥ ದೇವಸ್ಥಾನಗಳಿಗೆ ವಿಶೇಷವಾಗಿ ನೀವು ತಾಂಬೂಲನ ಅಂದರೆ ಎಲೆ ಅಡಿಕೆ ಪಾನ್ ಬೀಡ ಅಂತ ಸಿಗುತ್ತೆ, ಅದನ್ನು ನೀವು ದಾನವಾಗಿ ಕೊಡ್ಬೋದು. ಅಕಸ್ಮಾತು ಆ ಪಾನ್ ಬೀಡ ನಿಮ್ಮ ಕೈ ಕೊಡೋಕ್ಕಾಗಲಿಲ್ಲ ಅಂದರೂ ಕೊನೆ ಪಕ್ಷ ಒಂದು 9 ವೀಳ್ಯದೆಲೆ, ಒಂದಷ್ಟು ಅಡಿಕೆ, ಒಂದಷ್ಟು ಸುಣ್ಣ, ಒಂದಿಷ್ಟು ಕಲ್ಲು ಸಕ್ಕರೆನ ನೀವು ರಾಮನ ದೇವಸ್ಥಾನಕ್ಕೆ ತಗೊಂಡೋಗಿ ಅದರಲ್ಲೂ ನೀವು ಆ ದೇವರಿಗೆ ಅರ್ಚನೆ ಮಾಡಿಸಿ ಆ ದೇವರ ಮುಂದೆ ಇಟ್ಟು ಪುನಃ ಅದನ್ನು ನೀವು ತಗೊಂಬಂದು ರಾತ್ರಿ ಮಲಗುವಂಥ ಸಂದರ್ಭದಲ್ಲಿ ಗಂಡ ಹೆಂಡತಿಯರು ಊಟ ಮಾಡಿದ ನಂತರ ಎಷ್ಟೇ ಮನಸ್ತಾಪ ಇದ್ದರೂ, ಕಿತ್ತಾಟ ಇದ್ದರೂ, ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೊನೆ ಪಕ್ಷ ನೀವು ದೇವರ ಮುಂದೆ ಇಟ್ಟಿರೋಂಥ ಈ ಕೆಂಪು ಕಲ್ಲು ಸಕ್ಕರೆ ಅಥವಾ ಬಿಳಿ ಕಲ್ಲು ಸಕ್ಕರೆನ ನೀವು ಎಲೆ ಅಡಿಕೆ ಜೊತೆ ಸುಣ್ಣದ ಜೊತೆ ಸೇರಿಸಿ ನೀವಿಬ್ಬರು ತಿನ್ನೋ ಅಂಥ ಅಭ್ಯಾಸ ಮಾಡಿದಾಗ ದಿನೇ ದಿನೇ ನಿಮ್ಮಲ್ಲಿರೋಂಥ ಜಗಳಗಳಿರ್ಬೋದು, ಮನಸ್ತಾಪಗಳಿರ್ಬೋದು, ಕಿತ್ತಾಟಗಳಿರ್ಬೋದು, ಅದು ದಿನ ದಿನೇ ಕ್ರಮೇಣ ದೂರ ಆಗೋಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಇದೊಂದು ಪುಟ್ಟ ಉಪಾಯನ ಖಂಡಿತವಾಗ್ಲೂ ನೀವು ಒಮ್ಮೆ ಪ್ರಯೋಗ ಮಾಡಿ ನೋಡಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾಳೆ ಪುಷ್ಯ ನಕ್ಷತ್ರ ಇದೆ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದೊಡ್ಡ ದೊಡ್ಡಕ್ಕೆಲ್ಲದಕ್ಕೂ ಮಾಟ ಮಂತ್ರ ಅದಕ್ಕೆಲ್ಲ ದುಡ್ಡುಗಳನ್ನು ಇಟ್ಟು ವೇಸ್ಟ್ ಮಾಡೋದು ಬದಲು ನಮ್ಮ ಪ್ರಕೃತಿಯಲ್ಲಿ ಸಿಗುವಂಥ ವನಸಿರಿಗಳನ್ನು ನಾವು ಉಪಯೋಗಿಸ್ಕೊಂಡು ನಮಗೆ ಕೈಯಲ್ಲಿ ಎಷ್ಟು ಅನುಕೂಲ ಮಾಡ್ಕೊಳ್ಳೋಕ್ಕಾಗುತ್ತೋ ಆ ಅನುಕೂಲನ ನೀವು ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.